ನೋಡಿ ಯಾರು ಬಿಡ್ತಾ ಇದ್ದಾರೆ ನೋಡಿ, ಸೀದಾ ಮನೆ ಕಡೆ ಹೋಗೋ ಏನು ಬಂದ್ಬಿಟ್ಟು ಇವಾಗ 75 ಡೇಸ್ ಆಗಿದೆಯಂತೆ ಇದು. ಇವಾಗ ಬಿಟ್ಟಿದ್ದು ಸೀದಾ ಕರೆಕ್ಟಾಗಿ ಮನೆ ಹತ್ರ ಹೋಗಿದೆ, ಹೀಗೆ ತಲುಪುತ್ತೆ ಇದು. ಇದು ಬಂದ್ಬಿಟ್ಟು ನಿಮಗೆ ನೋಡಿ ರಿಂಗ್ ಇದೆ. ಬಿಟ್ಟಿದ್ದು ಅವತ್ತು ಡೌಟ್ ಇತ್ತಂತೆ.
ಆಕ್ಚುಲಿ ನಾನು ಲಾಸ್ಟ್ ಟೈಮ್ ನಂಬಕ್ಕೆ ಆಗಿರಲಿಲ್ಲ, 90 ಕಿಲೋಮೀಟರ್ ದೂರದಿಂದ ಬರ್ತಾ ಇದೆ ಅಂತ.
Homing birds ಅಂದ್ಬಿಟ್ಟು ಹೋಮರ್ ಅಂತ ಕರೀತಾರೆ ನಾರ್ಮಲ್ ಆಗಿ.
ಓಕೆ ಓಕೆ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಆಗಿನ ಕಾಲದಲ್ಲಿ ಪಾರಿವಾಳದ ಕಾಲಲ್ಲಿ ಕಟ್ಟಿ ಕಳಿಸ್ತಾ ಇದ್ರು ಬೇರೆ ಊರಿಗೆ ಅಂತ, ಅವು ಕರೆಕ್ಟ್ ಜಾಗಕ್ಕೆ ಹೋಗಿ ತಲುಪ್ತಾ ಇದ್ವು ಅಂತ ಹೇಳ್ತಾ ಇದ್ರು. ಈಗಿನ ಕಾಲದಲ್ಲಿ ಅವೆಲ್ಲ ಎಲ್ಲಿ ಸುಳ್ಳು ಅಂತ ನಾವು ಅಂದ್ಕೊಂಡಿದ್ವಿ, ಪರ್ಸ್ನಲಿ ನಾನು ಅಂದ್ಕೊಂಡಿದ್ದೆ. ಇಲ್ಲಿ ನೋಡಿದರೆ ಒಂದು ನನ್ನ ಆಶ್ಚರ್ಯ ಆಯಿತು, ಒಂಥರ ಗ್ರೇಟ್ ಅನ್ನಿಸ್ತು. ಯಾಕೆ ಅಂತ ಮುಂದೆ ತಿಳಿಸ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಪಾರಿವಾಳ ಬಂದ್ಬಿಟ್ಟು ಇನ್ನು ಮರಿ, ಇದು ಮರಿ ತಂದು ಸಾಕಿದ್ದಾರೆ. ಇದು ಬಂದ್ಬಿಟ್ಟು ಡೆಲ್ಲಿ ಇದ್ರದ್ದು ಬ್ಲಡ್ ಬಂದ್ಬಿಟ್ಟು, ಇದ್ರದ್ದು ಫಾದರ್ ಬಂದ್ಬಿಟ್ಟು ಡೆಲ್ಲಿದಂತೆ. ಇದು ಡೆಲ್ಲಿಯಿಂದ ರಿಟರ್ನ್ ಆಗಿರೋದು. ನೋಡಿ, ನಮ್ಮ ಸರ್ ಸಾಕಿದ್ದಾರೆ. ಇದು ನೋಡಿ, ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ದೂರ ಬಂದಿದ್ದಾರೆ.
ಬಿಡಿ. ಹಾ.
ದೂರ ಬಂದ್ಬಿಟ್ಟು ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ಮನೆಗೆ ಬರುತ್ತಾ ಇಲ್ವಾ ಅಂತ. ನೋಡಿ ಯಾರು ಬಿಡ್ತಾ ಇದ್ದಾರೆ ನೋಡಿ, ಸೀದಾ ಮನೆ ಕಡೆಗೆ ಹೋಗುತ್ತೆ. ಬಂದ್ಬಿಟ್ಟು ನಿಮಗೆ 20 ಮಿನಿಟ್ಸಲ್ಲಿ ಮನೆಗೆ ಹೋಗಿದೆ ನೋಡಿ. ಈ ಥರ ಇವಾಗ ಮರಿಯಿಂದ ಏನು ಬಂದ್ಬಿಟ್ಟು ಇವಾಗ 75 ಡೇಸ್ ಆಗಿದೆ ಅಂತೆ ಇದು ಪಾರಿವಾಳಗಳು. ನೋಡಿ, ಮತ್ತೆ ಇವಾಗ 20 ಕಿಲೋಮೀಟ್ರ್ ದೂರ ಬಂದ್ಬಿಟ್ಟು ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ಮನೆಗೆ ಬರುತ್ತಾ ಇಲ್ವಾ ಅಂತ ಟೆಸ್ಟ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಬಂದ್ಬಿಟ್ಟು ಇದು ರೇಸಿಂಗಿಗೆ ಅಂತಲೇ ಮಾಡ್ತಾ ಇದ್ದಾರಂತೆ. ಇದು ಟ್ರೈನಿಂಗ್ ಪರ್ಪಸ್ಗೆ ತಂದು ಇವಾಗ ಟೆಸ್ಟ್ ಮಾಡ್ತಾ ಇದ್ದಾರೆ.
ಹಾ ಬಿಡು.
ಇವಾಗ ಬಿಟ್ಟಿದ್ದು ಸೀದಾ ಕರೆಕ್ಟಾಗಿ ಮನೆ ಹತ್ರ ಹೋಗಿದೆ. ಇಲ್ಲಿ ನೋಡಿ, ಇವಾಗ ಬಿಡ್ತಾರೆ. ಇವಾಗ ಬಿಟ್ಟಿದ್ದು ಕ್ಲೀನಾಗಿ ಹೋಗ್ಬಿಟ್ಟು ಮನೆಗೆ ಹೋಗಿ ತಲುಪುತ್ತೆ ಇದು.
ಹಾ ಬಿಡು.
ಚೆಕ್ ಮಾಡ್ತಾರೆ. ಇದರಲ್ಲಿ ನೋಡಿ ನಿಮಗೆ ರಿಂಗ್ ಇದೆ, ಒಂದು ನಂಬರ್ ಕೋಡಿಂಗ್ದು ರಿಂಗ್ ಇದೆ. ಇದು ಬಂದ್ಬಿಟ್ಟು ನಿಮಗೆ ನೋಡಿ ರಿಂಗ್ ಇದೆ, ಈ ಥರ ರಿಂಗ್ ಇದೆ ನೋಡಿ ಕಾಲಲ್ಲಿ. ಇದನ್ನು ಇವಾಗ ಬಾಕ್ಸ್ ಮಾಡಿ ಇವಾಗ ಹತ್ತತ್ರ ಒಂದು 90 ಕಿಲೋಮೀಟರ್ ದೂರ ಕಳಿಸ್ತಾ ಇದ್ದಾರೆ. ಇಲ್ಲಿ ಇವಾಗ ಊರಿಗೆ ಬಂದಿದ್ದಾರೆ. ಊರಿಗೆ ಬಂದ್ಬಿಟ್ಟು ನೋಡಿ ಇವಾಗ ಚೆಕ್ ಮಾಡ್ತಾರೆ. ಊರಿಗೆ ತೊಗೊಂಬಂದಿದ್ದಾರೆ. ಇದು ಊರು, ಇದು ಹತ್ತತ್ರ ಕುಣಿಗಲ್ ಹತ್ರ ಹೆಬ್ಬೂರು, ಹೆಬ್ಬೂರಿಂದ ಒಂದು 10-15 ಕಿಲೋಮೀಟರ್ ದೂರ ಅನ್ಸುತ್ತೆ. ಬೆಂಗಳೂರಿಗೂ ಇಲ್ಲಿಗೂ 90 ಕಿಲೋಮೀಟರ್ ದೂರ ಇದೆ ನೋಡಿ. ಇಲ್ಲಿ ತಂದು ಇವಾಗ ನೋಡಿ ಸೇಮ್ ನಂಬರ್ ಚೆಕ್ ಮಾಡ್ತಾ ಇದ್ದಾರೆ. ಇವಾಗ ಇದನ್ನು ಇಲ್ಲಿ ಊರಿಂದ ಆರಿ ಬಿಡ್ತಾರೆ. ಇದು ನಂಬೋಕ್ಕೆ ಅಸಾಧ್ಯ ಆಯಿತು. ನನಗೆ ಕಳಿಸಿದ್ರು, ನಂಬೋಕ್ಕೆ ಆಗಿಲ್ಲ. ನಾನು ಇದು ನಿಜಾನ ನಿಜಾನ ಅಂತ ಕೇಳ್ತಾ ಇದ್ದೀನಿ, ನಿಜ ಅಂತ ಇದನ್ನು ವಿತ್ ಪ್ರೂಫ್ ಕಳಿಸಿದ್ದಾರೆ ನೋಡಿ. ಇವಾಗ ಹೊರಗಡೆ ಹೋಗಿ ಬಿಡ್ತಾರೆ ಇದನ್ನು. ಇದನ್ನು ಟ್ರೈನಿಂಗ್ ಪರ್ಪಸ್ಗೆ ಮಾಡ್ತಾ ಇದ್ದಾರೆ. ಇದನ್ನು ರೇಸಿಂಗಿಗೆ ಬಿಡ್ತಾರಂತೆ ಮುಂದಕ್ಕೆ. ಇದೆಲ್ಲ ತುಂಬ ಟ್ರೈನಿಂಗ್ ಆದಮೇಲೆ. ಇದ್ರದ್ದು ಕೇಳಿ ನನಗೆ ಆಶ್ಚರ್ಯ ಆಗ್ಬಿಡ್ತು. ಹಂಗಾಗಿನೇ ಈ ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ನೋಡಿ ಬಿಡ್ತಾ ಇದ್ದಾರೆ. ಇವಾಗ ಬಿಟ್ಟಿದ್ದು ಅವ್ರಿಗೂ ಡೌಟ್ ಇತ್ತಂತೆ ನೋಡಿ, ಬಂದಿದೆ ಆಲ್ರೆಡಿ.
எவ்வளோ சீக்கிரம் வந்துச்சுங்க.
கம்மி ரிங் கம்மி எவ்வளோ சீக்கிரம்
ரொம்ப சூப்பரா சீக்கிரமா வந்துச்சு. பொறாம. இந்த ஸ்கூல் வேற கத்து. ஏய் ஓடு வாயே.
உள்ள விட்டுரு, சாப்பிட்டு வந்து உள்ள விட்டுரு.
ಅದ್ರ ಜೊತೆಗೆ ಇಲ್ಲಿ ನೋಡಿ ಪಾರಿವಾಳ ಇದೆ, ಅದ್ರ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾವು ಮೈಸೂರಿಗೆ ಹೋದಾಗ ಇದನ್ನ ಬಿಡಬೇಕು ಅಂತ ಅಂದ್ಕೊಂಡಿದ್ವಿ, ನೋಡೋಣ ಅಲ್ಲಿ ಹೋದಾಗ ಇದ್ರದ್ದು ಮಾಹಿತಿ ತಿಳಿಸ್ತೀನಿ. ಓಕೆನಾ, ಬಾಯ್. ಹಾಂ, ಪಾರಿವಾಳನ ಇಲ್ಲಿ ತಂದಿದ್ವಿ. ಲಾಸ್ಟ್ ಟೈಮು ಒಂದು 90 ಕಿಲೋಮೀಟರ್ ದೂರದಿಂದ ಬಿಟ್ಟಿದ್ವಿ. ಇವಾಗ ಮೈಸೂರಿಂದ ಬಿಡೋಕ್ಕೆ ತೊಗೊಂಬಂದಿದ್ವಿ. ಬಾಕ್ಸ್ ಓಪನ್ ಮಾಡ್ತಾ ಇದ್ದಾರೆ. ನಮ್ಮ ಸರ್ ಜೊತೆಗೆ ಮಾತಾಡೋಣ, ಇದ್ರದ್ದು ಏನು ವಿಶೇಷತೆ, ಏನು ಯಾವ ಥರ ಅಂತ. ಇಲ್ಲ, ಒಂದು ನಿಮಿಷ. ನಮ್ಮ ಸರ್ ಜೊತೆಗೆ ಇದ್ರದ್ದು ವಿಶೇಷತೆ ಏನು, ಯಾವ ಥರ ಅಂತ ತಿಳ್ಕೊಳೋಣ. ಒಂದು ನಿಮಿಷ,
ಕಡಲೆ ಕಾಳೆಲ್ಲ.
ಒಂದು ನಿಮಿಷ, ಎರಡು ಹಿಡ್ಕೊಂಬಿಡಿ ಸರ್. ನೋಡಿ ಇವಾಗ ಅದಕ್ಕೆ ಫುಡ್ ತಿನ್ನಿಸ್ತಾ ಇದೀವಿ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ನಂಬಕ್ಕೆ ಆಗಿರಲಿಲ್ಲ, 90 ಕಿಲೋಮೀಟ್ರ್ ದೂರದಿಂದ ಬರ್ತಾ ಇದೆ ಅಂತ. ಇವಾಗ ನೋಡಿ ಅದಕ್ಕೆ ಅಂತಲೇ ಚೆಕ್ ಮಾಡೋಕ್ಕೆ ಅಂತಲೇ ಈ ಸಲ ಮೈಸೂರಿಗೆ ಬಂದಿದ್ವಿ. ಇಲ್ಲಿ ನೋಡಿ ಮೈಸೂರ್ದು ತೋರಿಸ್ತೀವಿ. ಇಲ್ಲಿ ನೋಡಿ ಮೈಸೂರಿದು.
ಇಲ್ಲಿ ನೋಡಿ.
ಮೈಸೂರಿಗೆ ಬಂದಿದ್ದೀವಿ. ಮೈಸೂರಿಂದ ಬಿಡ್ತಾ ಇದ್ದೀವಿ ಇದನ್ನು ಪಾರಿವಾಳನ. ಇದ್ರದ್ದು ವಿಶೇಷತೆಗಳೇನು, ಈ ಪಾರಿವಾಳ ಎಲ್ಲಿಂದ ಬಂದಿದ್ದು, ಇದ್ರದ್ದು ಯಾವ ಇದು ಬ್ಲಡ್ ಗ್ರೂಪ್ ಏನು, ಇದ್ರದ್ದು ಯಾವ ಥರ ಹೆಂಗೆ ಅಂತ ಎಲ್ಲ ನಮ್ಮ ಸರ್ ಕಡೆಯಿಂದ ಮಾತಾಡ್ಸೋಣ. ಆಯ್ತು ಸರ್, ಇದ್ರದ್ದು ನಾನು ಲಾಸ್ಟ್ ಟೈಮೇ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ, ನೀವು ಹೇಳಿದಾಗ ನನ್ನ ಕೈಲಿ ನಂಬೋಕ್ಕಾಗಿರಲಿಲ್ಲ. ಹಂಗಾಗಿ ಈ ಸಲ ಖುದ್ದಾಗಿ ಮೈಸೂರಿಗೆ ತೊಗೊಂಬಂದಿದ್ದೀವಿ. ಲಾಸ್ಟ್ ಟೈಮು 90 ಕಿಲೋಮೀಟ್ರ್ ದೂರದಿಂದ ಬಿಟ್ಟಿದ್ದು, ಈ ಸಲ ಮೈಸೂರಿಗೆ ಬಂದಿದ್ದೀವಿ. ಮೈಸೂರಿಂದ ಎಷ್ಟು ಗಂಟೆಗೆ ಮನೆಗೆ ಹೋಗುತ್ತೆ ನೋಡೋಣ. ಮತ್ತು ಇಲ್ಲಿ ಬಂದು ಬಿಟ್ಟಿದ್ದೀವಲ್ಲ ಸರ್, ಇದ್ರದ್ದು ವಿಶೇಷತೆಗಳೇನು ತಿಳಿಸಿ ಸರ್.
Ravi ಅವರೇ, ಇದು ನೋಡಿದ್ರೆ ಇದು Homing bords ಅಂದ್ಬಿಟ್ಟು ಹೋಮರ್ ಅಂತ ಕರೀತಾರೆ ನಾರ್ಮಲ್ ಆಗಿ.
ಓಕೆ ಓಕೆ, ಒಂದು ಸ್ವಲ್ಪ ಮೇಲೆ ಎತ್ತಿಟ್ಕೊಳ್ಳಿ ಸರ್ ಅವನ್ನ.
ಪಿಜನ್ಸ್ ಅಲ್ಲಿ ನಾರ್ಮಲ್ ಆಗಿ ಮೂರು ವೆರೈಟೀಸ್ ಇದೆ, ಗಿರೇಬಾಜಿ, ನಾರ್ಮಲ್ ಫ್ಯಾನ್ಸಿ ಪಿಜನ್ಸು, ಆಮೇಲೆ ಇದು ನೋಡಿದ್ರೆ Homing ಪಿಜನ್ಸ್ ಅಂದ್ಬಿಟ್ಟು.
ಓಕೆ ಓಕೆ, ಒಂದು ಸ್ವಲ್ಪ ಮೇಲೆ ಇಟ್ಕೊಳ್ಳಿ. ಹಾಂ ಸರ್.
ಈ Homing ಪಿಜನ್ಸ್ ಬಂದ್ಬಿಟ್ಟು ನಾರ್ಮಲ್ ಆಗಿ ಇವಾಗ ನೆದರ್ಲ್ಯಾಂಡು, ಬೆಲ್ಜಿಯಂ ಕಂಟ್ರೀಸ್ ಎಲ್ಲ ಬಂದು professional ಆಗಿ ಇದು ರೇಸ್ ಕಂಡಕ್ಟ್ ಮಾಡ್ತಾರೆ.
Okay ಓಕೆ
ಸೊ ಇಂಡಿಯಾದಲ್ಲೂ ಚೆನ್ನಾಗಿ ಬೆಳೀತಾ ಇದೆ ಈಗ.
ಓಕೆ
ಬ್ಯಾಂಗ್ಳೂರಲ್ಲಿ ಸುಮಾರು ಒಂದು 8-9 ಕ್ಲಬ್ಸ್ ಇದೆ.
ಓಕೆ ಓಕೆ okay
ಸೊ ನಾವಿನ್ನ ಜಾಯಿನ್ ಮಾಡಿಲ್ಲ. ಇದು ಟೆಸ್ಟಿಂಗ್ ಅಂತ ನಾನು ತಂದಿರೋದು. ಇದಕ್ಕೆ ಮುಂಚೆ ನಾನು ಗ್ರೇಬಾಜಿ ಪಾರಿವಾಳ ಸಾಕ್ತಾ ಇದ್ದೆ.
ಓಕೆ,
ಸೊ ಈ ಪಾರಿವಾಳ ತಂದು ನಂಗೊಂದು 80, ಈ ಪಾರಿವಾಳ ಏಜ್ ಬಂದು 90 ಡೇಸ್ ಆಗಿದೆ ಅಷ್ಟೇ ಇದು.
90 days. Okay
90 days. ಇದು ಬಾರ್ನ್ ಆಗಿರೋದು ಬಂದು ಏಪ್ರಿಲ್ ಎಂಡಲ್ಲಿ ಈ ವರ್ಷ 2024 ಏಪ್ರಿಲಲ್ಲಿ ಬಾರ್ನ್ ಆಗಿರೋದು.
ಓಕೆ ಓಕೆ,
ಸೊ ಅದಕ್ಕೆ ಕ್ಲಬ್ ರಿಂಗು ಹಾಕಿದ್ದೀವಿ.
ಹಾಂ ಓಕೆ
2024 8513 ಇದು BRPS ಅಂದ್ಬಿಟ್ಟು club ring, Bangalore racing pigeons club society ಅಂತ.
okay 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 ಓಕೆ
ಸೊ ಇದು ಫಾದರ್ ಬಂದು ಡೆಲ್ಲಿಯಿಂದ ರಿಟರ್ನ್ ಆಗಿದೆ.
ಓಕೆ
ಡೆಲ್ಲಿಯಿಂದ ರಿಟರ್ನ್ ಆಗಿರೋದು. ಈ ಮದರ್ ಬಂದು ಭೋಪಾಲ್ ಅಂತ ಇದೆ, ಅಲ್ಲಿಂದ ರಿಟರ್ನ್ ಆಗಿ ಬಂದಿರೋ ಬರ್ಡ್ ಇದು.
ಓಕೆ ಓಕೆ,
ಸೊ ಅದ್ರದ್ದು ಮರಿಗಳೇ ಇದು ನಾನು ತೊಗೊಂಡಿರೋದು.
ಮರಿಗಳು ಇದಲ್ಲ ಸರ್?
ಹೌದು, ಅದ್ರದ್ದು ಮರಿಗಳನ್ನ ನಾನು ಡೈರೆಕ್ಟಾಗಿ ತೊಗೊಂಡಿದ್ದೀನಿ.
ಓಕೆ ಓಕೆ, ತಗೊಂಡು.
ಸಾಯಿ ಕೃಷ್ಣ ಅಂದ್ಬಿಟ್ಟು ನಮ್ಮ ಫ್ರೆಂಡ್ ಇದ್ದಾರೆ, ಅವ್ರ ಕಡೆಯಿಂದ ನಾನು ಬ್ರೀಡ್ ಮಾಡಿಸಿ ತೊಗೊಂಡಿರೋದು ಇದು.
ಓಕೆ ಓಕೆ, ಲಾಸ್ಟ್ ಟೈಮ್ ವೀಡಿಯೋಗಳಲ್ಲಿ ಹಾಕಿದ್ದೀನಿ ಸರ್ ಆಲ್ರೆಡಿ, ಅದರಲ್ಲಿ ವೀಡಿಯೋಗಳಲ್ಲಿದೆ. ಅದು ಎಲ್ಲೆಲ್ಲಿಂದ ಸರ್, ಎಷ್ಟು ಕಿಲೋಮೀಟರ್ ದೂರದಿಂದ ಟೆಸ್ಟಿಂಗ್ ಮಾಡಿ ಸರ್?
ಆ್ಯಕ್ಚುಲಿ ತಂದು ನಾನು 40 ಡೇಸ್ಗೆ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದೆ ನಾನು.
Okay sir.
Training start ಮಾಡಿ ಫಸ್ಟು ನಾವು 30 ಕಿಲೋಮೀಟರ್ಸಿಂದ ಸ್ಟಾರ್ಟ್ ಮಾಡಿದ್ವಿ.
Okay
first 30 kilometres Nelamangala toll ಕಡೆಯಿಂದ ಮಾಡಿಸಿದ್ವಿ.
ಓಕೆ
ಆಮೇಲೆ ತುಮಕೂರು ಕಡೆಯಿಂದ ಮಾಡಿಸಿದ್ವಿ.
ಓಕೆ
ಆಮೇಲೆ ನಮ್ಮ ಗೌಡ್ರು ಊರು ಇದ್ದಾರಲ್ಲ, ಹೆಬ್ಬೂರು ಅಂದ್ಬಿಟ್ಟು, ಅಲ್ಲಿಂದ 95 kilometres ಇದೆ ಮನೆಗೆ.
ಓಕೆ okay ಓಕೆ, ಆ ವಿಡಿಯೋನು ನಾನು ಈ ನನ್ನ ಯೂಟ್ಯೂಬ್ ಹಾಕಿದ್ದೀನಿ, ನೋಡಿ ಹಾಕಿದ್ದೀನಿ.
ಅಪ್ಲೋಡ್ ಮಾಡಿ ಕಳ್ಸಿದ್ದೀನಿ ಅನ್ಸುತ್ತೆ.
ಇವಾಗ ಅದಕ್ಕೆ ಅಂತಲೇ ಖುದ್ದಾಗಿ ಇವಾಗ ಮೈಸೂರಿಗೆ ತೊಗೊಂಬಂದಿದ್ವಿ ಇದನ್ನು ಟೆಸ್ಟ್ ಮಾಡೋಕ್ಕೆ ಅಂತಲೇ. ನೋಡೋಣ ಇದು ಎಷ್ಟು ಅವರಲ್ಲಿ ಹೋಗುತ್ತೆ ಮತ್ತು ಇದು ರೀಚ್ ಆಗುತ್ತಾ ಇಲ್ವಾ ಅಂತ ನಾನು ನೆಕ್ಸ್ಟ್ ಇದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸರ್.
ಇದು ಒಳ್ಳೆ
ಮತ್ತೇನಾದರೂ ವಿಶೇಷತೆ ಇದೆಯಾ ಸರ್ ಇದ್ರದ್ದು?
ಒಳ್ಳೆ ಗುಡ್ ಕ್ವಾಲಿಟಿ ಬರ್ಡ್ ಇದು.
ಓಕೆ
ಬ್ಲಡ್ ಲೈನ್ ಬಂದು ನೆದರ್ಲ್ಯಾಂಡ್ ಬರ್ಡ್ ಇದು. ಬ್ಲಡ್ ಲೈನು ಜಲ್ಲಿ ಜಲಿಮಾ ಅಂತ ಹೇಳ್ತಾರೆ, ಮತ್ತೆ ಜಾನ್ ಐಡನ್ ಅಂತ ಇದೆ, ಅದ್ರದ್ದು ಮರಿಗಳಿದು.
ಓಕೆ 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 ಓಕೆ
ಸೊ ಇದು ಹೈ ಸೈನ್ ನೋಡ್ಕೊಳ್ಳಿ, ಸ್ವಲ್ಪ ಝೂಮ್ ಮಾಡಿ.
ಓಕೆ, ಇಲ್ಲ ತೋರಿಸಿ ಸರ್.
ಈ ಹೈ ಸೈನ್ ನೋಡಿ ಎಷ್ಟು ಕ್ಲಾರಿಟಿ ಇದು ಹಿಂಗಿದೆ ನೋಡಿ.
ಓಕೆ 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 ಓಕೆ, ಹಾಂ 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 ಹಾಂ, ಓಕೆ
ಹೈ ಸೈನ್ ನೋಡ್ಬೋದು.
ಇದು ವಿಂಗ್ ಪ್ಯಾಟರ್ನ್ ನೋಡ್ಬೋದು. ಇದು ನೋಡಿ, ಇದು ಮೂರನೇ ಕಲ್ಲಿ ಇದು ಇವಾಗ್ಲೇನೆ.
ಓಕೆ ಓಕೆ ಹಾಂ ಹಾಂ
ಇದು ಫುಲ್ ಎಲ್ಲ ಬಂದ್ ಇದು ಲಾಸ್ಟ್ ಕಲ್ಲಿ ಉದ್ರೋದ್ರೆ ಒಂದ್ ದಸ್ತ ಅಂದ್ಬಿಟ್ಟು, ಹಂಗಂದ್ರೆ ಏಜ್ 1 ಇಯರ್ ಅಂತ ಇದಕ್ಕೆ ಲೆಕ್ಕ ತಗೊಂಡ್ಬಿಡ್ತಾರೆ.
ಓಕೆ ಹಾಂ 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 ಓಕೆ ಓಕೆ ಓಕೆ
ಇದು ಮೂರನೇ ಕಲ್ಲಿನೇ, ಜಸ್ಟ್ ಒಂದು 90 ಡೇಸ್ ಆಗಿದೆ ಅಷ್ಟೇನೆ ಇದಕ್ಕೆ.
ಓಕೆ.
ಸೊ ಇದು ಬಂದು ಚಕ್ಕರ್ ಅಂತಾರೆ. ಈ ತರ ಮಾರ್ಕಿಂಗ್ಸ್ ಇರೋದು ಬಂದು ಚಕ್ಕರ್ ಅಂತಾರೆ.
ಹಾಂ ಓಕೆ
ಇದನ್ನ ಬಂದು ಬ್ಲೂ ಬಾರ್ ಅಂತಾರೆ.
ಓಕೆ. ಅಂದರೆ ಎರಡು ಒಟ್ಟಿಗೆನಾ ಸರ್ ಇದು? ಎರಡು ಒಂದೇ ತಾಯಿ ಅಂದರೆ ಒಂದೇ ಫಾದರು?
ಒಂದೇ, ಎರಡು ಮೇಲೇನೆ, ಎರಡು ಬ್ರದರ್ಸ್ ಏನೇ ಇದು.
ಓಕೆ ಓಕೆ
ಇದು ನೋಡಿ, ಐಸೈನ್ ನೋಡಿ, ಸೇಮ್ ಅದಕ್ಕೇನು ಐಸೈನ್ ಇತ್ತು ಅದೇ ಐಸೈನೇ ಇದಕ್ಕೂ ಬಂದಿರುತ್ತೆ.
ಓಕೆ ಓಕೆ.
ಇದಕ್ಕೆ ಬಂದು ಪ್ಲೈನ್ ಇರೋದಕ್ಕೆ ಬ್ಲೂ ಬಾರ್ ಅಂತ ಕರೀತಾರೆ.
ಅಂದರೆ ಸರ್ ನೀವು ಮರಿಗಳಿಂದ ತಗೊಂಡು ಟ್ರೈನಿಂಗ್ ಮಾಡಿರೋದಾ ಸರ್ ಇದು?
ಹೌದು, 30 ಡೇಸ್ ಮರಿಯಿಂದ ನಾನು ತಗೊಂಡಿರೋದು.
ಓಕೆ,
ಆಮೇಲೆ ಒಂದು 48 ಡೇಯಿಂದ ನಾನು ಟ್ರೈನಿಂಗ್ ಸ್ಟಾರ್ಟ್ ಮಾಡಿದೆ.
ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ದೀರಾ.
ಹೌದು
ಅಂದರೆ ನೀವು ಫಸ್ಟ್ ಬಿಟ್ಟಾಗ ಅದೆಲ್ಲ ಬಂದಿದೆ ಆರಾಮಾಗೆ.
ಹೌದು, ಮನೆ ಹತ್ರನೇ ನಾವು ಒಂದು 1 ಕಿಲೋಮೀಟ್ರಿಂದ ಬಿಟ್ಟಿದ್ದೀವಿ.
ಓಕೆ,
ಆಮೇಲೆ 30 ಕಿಲೋಮೀಟರ್ಸ್, 60, 90 ಕಿಲೋಮೀಟರ್ಸ್ ತನಕ ಆಗಿದೆ. ಇವಾಗ 150 ಕಿಲೋಮೀಟರ್ಸ್, ಇಲ್ಲಿಂದ 150 ಕಿಲೋಮೀಟರ್ಸ್ ಇದೆ ಮನೆಗೆ.
ಕಿಲೋಮೀಟ್ರ್ ಬಂದಿದ್ವಿ. ನಾನು ವಿಡಿಯೋದಲ್ಲಿ ನಿಮಗೆ ಹಾಕ್ತೀನಿ ಸ್ನೇಹಿತರೆ, ನೋಡಿ. ನಂಬಕ್ಕೆ ಆಗಿಲ್ಲ, 90 ಕಿಲೋಮೀಟ್ರ್ ದೂರದಲ್ಲಿ ಬಂದಿದೆ ಅಂತ ನಮ್ಮ ಸರ್ ಹೇಳಿದಾಗ ನಂಗೆ ನಂಬಕ್ಕೆ ಆಗಲಿಲ್ಲ. ಹಂಗಾಗಿ ಇಲ್ಲಿಗೆ ತೊಗೊಂಬಂದಿದ್ವಿ. ನೋಡೋಣ, ಇಲ್ಲಿ ಬಿಡ್ತಾ ಇದೀವಿ ನಾವು, ಅದು ಮೈಸೂರಲ್ಲಿ.
ನೋಡೋಣ, ಯಾಕಂದ್ರೆ ಇವತ್ತು ನೋಡಿದ್ರೆ ವಿಂಡ್ ಎಲ್ಲ ಸ್ವಲ್ಪ ಆಪೋಸಿಟ್ ಆಗಿದೆ ನಮಗೆ.
ಓಕೆ
ವಿಂಡ್ ಆಪೋಸಿಟ್ ಡೈರೆಕ್ಷನ್ ಅಲ್ಲೇ ಹೊಡಿತಾ ಇದೆ, ಪ್ಲಸ್ ಮಳೆ ಬರೋ ತರ ಇದೆ.
ಓಕೆ, ಮಳೆ ಬರ್ತಾ ಇದೆ, ನೋಡೋಣ.
ಸೊ ನೋಡೋಣ, ಹೋಪ್ ಎಷ್ಟು ಬೇಗ ಹೋಗಿ ರೀಚ್ ಆಗತ್ತೆ ಅಂತ ನೋಡೋಣ.
ಹೋಗಿ ರೀಚ್ ಆಗುತ್ತೆ. ಅದನ್ನು ತೋರ್ಸೋಣ ಸರ್, ಅದನ್ನು ವಿಡಿಯೋ ಮಾಡೋಣ ಸರ್, ವಿಡಿಯೋ ಮಾಡೋಣ ಪ್ರಾಪರಾಗೆ.
ರೀಚ್ ಆಗಿದ ತಕ್ಷಣ ನಾವು ವಿಡಿಯೋ ಮಾಡಿ ಕಳ್ಸೋಣ Ravi. ಸೊ ಬಿಡೋಣ ಇವಾಗ.
ಹಾಂ, ಬಿಡೋಣ sir.
Walking down the streets, feeling the breeze. In the sunshine, stay with dreams come with ease.
ನಿಂತ್ಕೊಡ್ರಿ ಜಮ್, ಅಲ್ಲೇ ನಿಂತ್ಕೊಡ್ರಿ.
Palm trees swaying, with the ocean in view. This is the place where I always feel brand new. Sipping on a smoothie, chilling by the shore. Got my shades on, feeling like I can't be ignored.
ನೋಡಿ ಸ್ನೇಹಿತರೆ, ಇಲ್ಲಿ ಬಿಟ್ಟಾದ್ಮೇಲೆ ನೋಡಿ ನಾವು ಅಲ್ಲಿಂದ ಮತ್ತೆ ಫೋನ್ ಮಾಡಿ ವೀಡಿಯೋ ಮಾಡೋಕ್ಕೆ ಹೇಳಿದ್ವಿ. ಮೋಸ್ಟ್ಲಿ ಇವತ್ತು ಬರೋ ಡೌಟು, ನಾಳೆ ಬರ್ಬೋದು ಅಂತ ನಾವು ಅಂದ್ಕೊಂಡಿದ್ವಿ. ಎಕ್ಸಾಕ್ಟ್ಲಿ ಹೆಂಗೆ ಅಂತಂದರೆ ನಾವು 1:45ಗೇನೋ ಸಮಥಿಂಗ್ ಬಿಟ್ಟಿದ್ದು, 4:45ಗೆ ಅಲ್ಲಿ ಮನೆಗೆ ಹೋಗಿ ತಲುಪಿದ್ದಾವೆ, ಮನೆ ಹತ್ರ ಹೋಗಿದ್ದಾವೆ. ಆಶ್ಚರ್ಯ ಆಯಿತು. ಅಲ್ಲಿಂದ ನೋಡಿ ವೀಡಿಯೋ ಕಳಿಸಿದ್ದಾರೆ, ವೀಡಿಯೋ ಮಾಡಿ ಕಳಿಸಿದ್ರು. ಆ ವಿಡಿಯೋ ನಿಮಗೆ ಹಾಕಿರೋದು ಇವಾಗ ನೋಡಿ. ಪಾರಿವಾಳಗಳು ನನಗಂತೂ ನಂಬೋಕ್ಕೆ ಅಸಾಧ್ಯವಾಯ್ತಿದು. ಒಂಥರ ಗ್ರೇಟ್ ಅನಿಸುತ್ತೆ. ಇದ್ರದ್ದು ಮೆಮೊರಿ ಪವರ್ ಹೆಂಗಿರಬೇಕು ಅಲ್ವಾ, ಗ್ರೇಟ್ ಅನಿಸುತ್ತೆ. ನೋಡೋಣ, ಇದು ಏನಾದರೂ ವಿನ್ ಆದರೆ ಅದ್ರದ್ದೊಂದು ವೀಡಿಯೋ ಮಾಡ್ತೀನಿ. ಓಕೆ ಸ್ನೇಹಿತರೆ, ನಮಸ್ಕಾರ, ಬಾಯ್ ಬಾಯ್.